ಪಾಠ ಹೇಳಿಕೊಟ್ಟಿದ್ದ ಶಿಕ್ಷಕಿ ರಸ್ತೆ ಬದಿ, ಪಾರ್ಕ್, ಆಸ್ಪತ್ರೆ ಆವರಣದಲ್ಲಿ ಮಲಗಿರುವುದನ್ನ ಕಂಡ ಹಳೆ ವಿದ್ಯಾರ್ಥಿನಿ ಫೋಟೋ ಸಮೇತ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಿಗೆ ಮಾಹಿತಿ ನೀಡಿರುವುದು ಶುಕ್ರವಾರ ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಬೂದಿಹಳ್ಳಿ ನಗರದ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ, ಹಿರಿಯೂರು ತಾಲೂಕಿನ ಬಬ್ಬೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಬಡ್ತಿ ಮುಖ್ಯ ಶಿಕ್ಷಕಿಯಾಗಿ ಕುರುಡಿಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮುಖ್ಯ
Budihalli, Challakere taluk, that is interior place. Second road, Babbur farm, Hiriyur taluk, Kalladi, Chitradurga. And last one is Kuradihalli,
ಎಷ್ಟು ವರ್ಷ ಆಯ್ತು ರಿಟೈರ್ಡ್ ಆಗಿ?
ಶಿಕ್ಷಕಿಯಾಗಿ ಎರಡ್ ಸಾವಿರದ ಐದನೇ ಸಾಲಿನಲ್ಲಿ ನಿವೃತ್ತ
two thousand five.
ನಿಮ್ಮ ಹೆಸರು?
ಹೊಂದಿದ ಶಿಕ್ಷಕಿ
G R Elizabeth.
ನಿಮ್ಮ ಸಬ್ಜೆಕ್ಟು?
ಎಲಿಜಬೆತ್ ಸುಮಾರು ಎಪ್ಪತ್ತೈದು ವರ್ಷದ ವೃದ್ಧ ನಿವೃತ್ತ ಶಿಕ್ಷಕಿಯ ಕಥೆಯಿದು.
I was taking English mathematics. That is my favorite subject.
ನಿಮ್ಮ ಹೆಸರು ನಿಮ್ಮ ಹೆಸರು
ಶಿಕ್ಷಕ ಓಬಣ್ಣ ಇವರ ಪುತ್ರಿ ಎಂಒ ಮಂಜುಳಾ
You know, Queen of
Elizabeth
ಚಿತ್ರದುರ್ಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದು ವಸತಿ
London,
ಆಮೇಲೆ ನಿಮ್ಮ ಊರು ಸ್ವಂತೂರು?
ನಿಲಯಕ್ಕೆ ಹೋಗಿ ಬರುವಾಗ ಜಿಲ್ಲಾಸ್ಪತ್ರೆಯ ಮೆಟ್ಟಿಲ ಕೆಳಗೆ, ಪಾರ್ಕ್, ರಸ್ತೆ
Andhra Pradesh,
ಹಾಂ, ನಿಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ಬದಿಯಲ್ಲಿ ಮಲಗಿರುವ ದೃಶ್ಯವನ್ನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ
ಮೂರು ಜನ, ಒಬ್ಬ ಸತ್ತೋದ.
ಹಾಂ
ಉಪಾಧ್ಯಕ್ಷ ಮಾರುತೇಶ್ ಶಿಕ್ಷಕರಿಗೆ ಮಾಹಿತಿ ಕಳಿಸಿಕೊಟ್ಟಿದ್ದಾರೆ.
ಅವನ ಬದಲಿಗೆ ಒಂದು ಹೆಣ್ಮಗು ತಗೊಂಡ್ಬಂದು ಸಾಕಿದ್ದೀನಿ. She is twenty four years,
ಹಾಂ ಹಾಂ
ಫೋಟೋ ನೋಡಿದ Marutesh ಶಿಕ್ಷಕ
settled and common,
ಹಾಂ.
ಮಕ್ಕಳ ವಿದ್ಯಾ ಬುದ್ಧಿ ಕಲಿಸಿದ ನಿವೃತ್ತ
helping ninety eight thousand.
ಈಗ ನೀವು ಎಲ್ಲಿ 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 ವಾಸ ಮಾಡ್ತೀರಿ ಈಗ?
ಶಿಕ್ಷಕರಿಗೆ ಈ ಸ್ಥಿತಿ ಬರಬಾರದು ಎಂದು ತಕ್ಷಣ ನಗರದ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಲಿಜಬೆತ್ ಶಿಕ್ಷಕಿಯ ಸಹೋದ್ಯೋಗಿ
You know,
ಇವ್ರು ಏನಾಗಬೇಕು ಇವರು ಈಗ ಬ ಇವ್ರು ಏನಾಗಬೇಕು?
ಕುಸುಮ ಈಗ ಹೆಗ್ಗೆರೆ ತಾಯಮ್ಮ ಬಾಲಕಿಯರ
my favorite.
ಫ್ರೆಂಡು ಫ್ರೆಂಡ ಸ್ಟೂಡೆಂಟಾ?
ಪ್ರೌಢಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು ನಿವೃತ್ತ
No, no, no.
ಫ್ರೆಂಡ್ ಫ್ರೆಂಡ್ ಹಾಂ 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 ಹ್ಞೂ.
ಶಿಕ್ಷಕಿಯನ್ನ ಮನೆಗೆ ಕರೆಸಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿ ಪರಿಸ್ಥಿತಿಯ ಬಗ್ಗೆ ಮಾಹಿತಿ ಪಡೆದಿದ್ದಾರೆ.
Teapoy of life in the in that time she helped me.
ನಿವೃತ್ತ ಶಿಕ್ಷಕಿ Elizabeth ಮಾತನಾಡಿ, ನನಗೆ ಮಕ್ಕಳಿಂದಲೇ ಕಿರುಕುಳವಿದೆ,
She is always helping me. That's why I came here.
ನಿಮ್ಮ ನಿವೃತ್ತಿ ಒಂದು ಎಷ್ಟು ವರ್ಷ ಆಯ್ತು?
ಆದ್ದರಿಂದ ಮನೆ ಬಿಟ್ಟು ಬಂದಿದ್ದೇನೆ ಎಂದು ಅಳಲು ತೋಡಿಕೊಂಡಿದ್ದಾರೆ.
ನಿವೃತ್ತಿ ಒಂದು ಎಷ್ಟು ವರ್ಷ ಆಯ್ತು?
Two thousand five.
ತಕ್ಷಣ ನೀನು ಇರುವುದಾದರೆ ನಾವು ಒಳ್ಳೆಯ ಸ್ಥಳಕ್ಕೆ ಸೇರಿಸುತ್ತೇವೆ, ನೆಮ್ಮದಿಯಿಂದ ಇರು ಎಂದು ಮನಪರಿವರ್ತನೆ ಮಾಡಿ ವೃದ್ಧಾಶ್ರಮ ಅನಾಥಾಶ್ರಮಕ್ಕೆ ಸೇರಿಸುತ್ತೇವೆ, ನಿನಗೆ ಇಪ್ಪತ್ತು ಸಾವಿರ ಪಿಂಚಣಿ ಬರುತ್ತದೆ, ಮುಪ್ಪಿನ ಕಾಲದಲ್ಲಿ ನೆಮ್ಮದಿಯಾಗಿರು ಎಂದು ನಗರದ ಬನಶ್ರೀ ಅನಾಥ ಅನಾಥಾಶ್ರಮಕ್ಕೆ ಕರೆದುಕೊಂಡು ಹೋಗಿ ಸೇರಿಸಲು ಮುಂದಾದರೂ ಸಹ ನಿವೃತ್ತ ಶಿಕ್ಷಕಿ ಭಯದ
First service is Budihalli, Challakere taluk, that is interior place. Second road, Babbur farm, Hiriyur taluk, Kalladi, Chitradurga taluk. Then last one is Kuradihalli, Challakere.
ಎಷ್ಟು ವರ್ಷ ಆಯ್ತು ರಿಟೈರ್ಡ್ ಆಗಿ?
ವಾತಾವರಣದಿಂದ ನಾನು ಬಳ್ಳಾರಿಯಲ್ಲಿ ಸೇರುತ್ತೇನೆ ಎಂದು
Two thousand five.
ನಿಮ್ಮ ಹೆಸರು?
ವೃದ್ಧಾಶ್ರಮದಿಂದ
G R Elizabeth.
ನಿಮ್ಮ ಸಬ್ಜೆಕ್ಟು?
ಆಟೋದಲ್ಲಿ ಬಸ್ ನಿಲ್ದಾಣದತ್ತ ಪ್ರಯಾಣ ಬೆಳೆಸಿದ್ರು.
I was taking English and mathematics.
English subject.
That is my favorite subject.
ಹೆತ್ತ ಮಕ್ಕಳೇ ಹೆತ್ತವರನ್ನ ನೋಡಿಕೊಳ್ಳದೆ ಮನೆಯಿಂದ ಹೊರಹಾಕಿದ್ದು
ನಿಮ್ಮ ಹೆಸರು ನಿಮ್ಮ ಹೆಸರು?
Elizabeth G R.
ಶಿಕ್ಷಕ ವೃತ್ತಿಯಿಂದ
You know, Queen
Elizabeth
ನಿವೃತ್ತಿ ಹೊಂದಿ
of
ಜಾ.
ಬೀದಿಯಲ್ಲಿ
London,
ಹಾಂ, ಆಮೇಲೆ ನಿಮ್ಮ ಊರು ಸ್ವಂತೂರು?
ಮಲಗುವುದನ್ನ ಕಂಡು ಮರುಗಿದ ಸಹೋದ್ಯೋಗಿ ಶಿಕ್ಷಕಿ ಕುಸುಮ ಹಾಗೂ ರಾಜ್ಯ ಪ್ರಾಥಮಿಕ
Andhra Pradesh, Chitradurga.
ಹಾಂ, ನಿಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಮಾರುತೇಶ್ ಇವರ ಮಾತಿಗೂ ಕರಗದ ನಿವೃತ್ತ
ಮೂರು ಜನ, ಒಬ್ಬ ಸತ್ತೋದ.
ಹಾಂ
ವೃದ್ಧ ಶಿಕ್ಷಕಿಯ ಮನಕರಗದ
ಅವನ ಬದಲಿಗೆ ಒಂದು ಹೆಣ್ಮಗು ತಗೊಂಡ್ಬಂದು ಸಾಕಿದ್ದೀನಿ.
ಕತೆ ಇದಾಗಿದೆ.
She is twenty four years,
ಹಾಂ ಹಾಂ.
ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನಿವೃತ್ತ ಶಿಕ್ಷಕಿ ಎಲಿಜಬೆತ್ ಇವರನ್ನ ಕುಟುಂಬದ ಆಸರೆಗೆ ಸೇರಿಸುವರೇ ಕಾದು ನೋಡಬೇಕಾಗಿದೆ.
settled and ನೀವು ಅಲ್ಲಿ ಹಾಸ್ಪಿಟಲ್ ಇದ್ದಾರೆ ಸರ್.
ಹ್ಮ್
ಯಾರಿದ್ರೆ ಏನು ಸುಖ ಸರ್?
ಹ್ಮ್
ಈಗ ಫ್ರೆಂಡ್ಸ್ ಆದಂಗೆ ಅಕ್ಕ ತಂಗಿಯರ ಅಣ್ಣ ತಮ್ಮಗಳಾಗಲ್ಲ.
ಹ್ಮ್. ಅಲ್ಲ, ಆಯ್ತು, ಈಗ ನೀವು ಎಲ್ಲಿ ವಾಸ ಎಲ್ಲಿದ್ರಿ ಕರೆಕ್ಟಾಗಿ ಹೇಳಿ.
ಚಿತ್ರದುರ್ಗ.
ಮನೆ ಮಾಡಿದ್ದೀರಾ ಅಲ್ಲಿ?
ಹ್ಞೂ, ಮನೆ ಇದೆ.
ಹಾಂ.
ಅವ್ರು ಎಲ್ಲಿದ್ದಾರೆ? ಹಾಸ್ಪಿಟ್ಲ್ ಹತ್ರ ಇದ್ದಾರೆ. ಮಕ್ಕಳು ಹೊರಗೆ ಹಾಕಿದ್ದಾರೆ ಅವ್ರು.
ಹ್ಞೂ ಹ್ಞೂ ಹಾಸ್ಪಿಟ್ಲ್ ಹತ್ರ ಭಾಳಷ್ಟು ಜನ ನನಗೆ ಹೇಳಿದ್ರು, ಹಾಸ್ಪಿಟ್ಲ್
ಇಲ್ಲಾಂದ್ರೆ ಅವ್ರು ಯಾಕೆ ಹಿಂಗಿರ್ತಿದ್ರು ಪಾಪ? ಅವರೆಲ್ಲ ನೋಡ್ಕೊಂಡಿದ್ರೆ.
ಹೌದೌದು, ಆಸ್ಪತ್ರೆ ಹತ್ರ ಇದ್ದೆ ಸರ್.
ಮುಂದೆ ಇರ್ತಾರೆ. ಹ್ಞೂ.
ಅಲ್ಲಿ ಇಬ್ಬರು ಗಂಡಂದರು ಇಬ್ಬರು ಹೆಂಡ್ತಿಯರಿಗೆ ಕೊಲೆ ಮಾಡಿಬಿಟ್ರು.
ಆಮೇಲೆ ಆ ಗೌರ್ಮೆಂಟ್ ನೀವು ಹಂಗಿರಬಾರ್ದು ಮೇಡಮ್.
ಅದಕ್ಕೆ ಭಯ ಆಗ್ಬಿಡ್ತು ನನಗೆ.
ಎಲ್ಲಾರ ಒಂದು ಕಡೆಗೆ ಸೆಟ್ಲ್ ಆಗಬೇಕು. ಸೆಟ್ಲ್ ಆಗಬೇಕು ಅಂದರೆ ನಾವು ಏನಾರ ಹೆಲ್ಪ್ ಮಾಡಬೇಕು ಅಂದರೆ ಮಾಡ್ತೀವಿ ಎಲ್ಲಾರ ಒಂದು ಕಡೆಗೆ.
ಅದೇ ನನಗೆ ನನಗೆ
ವಾಸ್ತವಾಂಶ ಏನಿದೆಯೋ ಅದು ಹೇಳ್ಬೇಕು ನೀವು.
ಹೇಳ್ಬೇಕು.
ಹಾಂ.
ಬಳ್ಳಾರಿಗೆ ಹೋಗ್ಬಿಡ್ತೀನಿ.
ಹ್ಞೂ
ಅದೇ ಕರ್ಕೊಂಡು ಹೋಗೋರು ಬ ಆಗ್ಬೇಕಷ್ಟೆ.
ಹ್ಞೂ
ಅಲ್ಲ, ನಾವು ಏನಾದ್ರು ಒಂದು ವ್ಯವಸ್ಥೆ ಮಾಡ್ತೀವಿ ಮೇಡಮ್, ನೀವು ಇರ್ತೀರಾ ಅಲ್ಲಿ?
ಹ್ಞೂ, ಬಳ್ಳಾರಿ, ಹ್ಞೂ, ಬಳ್ಳಾರಿ ಇದ್ಬಿಡ್ತೀನಿ.
ಹ್ಞೂ.
ಇರ್ತಾರಂತ ಕ್ರಿಶ್ಚಿಯಾನಿಟಿ.
ಬಳ್ಳಾರಿನಲ್ಲಿ ಏನಿದೆ ಅದು? ನಂಬರ್ ಇದೆಯಾ? ಫೋನ್ ನಂಬರ್ ಇದೆಯಾ?
ಆಶ್ರಮ ನಮ್ಮ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಇಲ್ಲ, ಕಳೆದ್ಬಿಟ್ಟಿದ್ದೀನಿ
ಅಲ್ಲ, ನಂಬರ್ ಇದೆಯಾ ಮೇಡಮ್ ಅವ್ರದ್ದು?
ಮತ್ತು ಅಲ್ಲಿ ಹೆಂಗೆ ನೀವು ಹೋಗಿ?
ಅದು. ಅಲ್ಲಿ ಹೋಗಿ ಬಿಷಪ್ನ ಕನ್ಸಲ್ಟ್ ಮಾಡಿದರೆ, ನಮ್ಮ ಅಕ್ಕಾರ ಅಲ್ಲೇ ಇದ್ದಿದ್ದು ಬಳ್ಳಾರಿಯಲ್ಲಿ.
ಹ್ಞೂ ಹ್ಞೂ
ಅಲ್ಲಿಗೆ ಹೋಗ್ಬಿಟ್ರೆ till the death of my life I will be there in safe ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಪ್ರೇಯರ್ ಸಿಗುತ್ತೆ, ಊಟ ಸಿಗುತ್ತೆ, ಒಳ್ಳೆ ನಿದ್ದೆ, ಸ್ನಾನ, everything I will get.
ಅಲ್ಲ, ಇಲ್ಲಿ ಅಷ್ಟೇ ಸರ್.
ಏ ಅದೇನೋ ಅದೇನೋ ಗೌಡ.
ಬರ್ರಿ.
ಬೆಂಗಳೂರು ರೋಡಲ್ಲಿ ಇವನೇ, ಅವ್ನಿಗೆ ಹೇಳ.